ಗೆದ್ದಿದ್ದ ಪಂದ್ಯವನ್ನು ಕೊನೆಯಲ್ಲಿ ಸೋತ ಭಾರತ. ಟೀಮ್ ಇಂಡಿಯಾ ತಂಡಕ್ಕೆ ಹೀನಾಯ ಸೋಲು. ಸೌತ್ ಆಫ್ರಿಕಾ ವಿರುದ್ಧ ಟೀಮ್ ಇಂಡಿಯಾ ತಂಡ ಸೋತೋಗಿದೆ. ಸಖತ್ ಬೇಜಾರಾಯಿತು ಗುರು. ಕೋಲ್ಕತ್ತಾ ಇಷ್ಟು ದರಿದ್ರ ಪಿಚ್ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಟೀಮ್ ಇಂಡಿಯಾ ತಂಡವನ್ನು ಸೋಲಿಸಿದ ಸೌತ್ ಆಫ್ರಿಕಾ ತಂಡ. ಮೊದಲು ಬ್ಯಾಟಿಂಗ್ ಮಾಡಿದ್ದು ಸೌತ್ ಆಫ್ರಿಕಾ ತಂಡ 159 ರನ್ಸ್ನ ಹೊಡಿತಾರೆ. ಉತ್ತರವಾಗಿ ಟೀಮ್ ಇಂಡಿಯಾ ತಂಡ 189 ರನ್ಸ್ನ ಹೊಡಿತಾರೆ. ಟೀಮ್ ಇಂಡಿಯಾ ಲೀಡ್ಗೆ ಬೇರೆ ಬರುತ್ತೆ. ಅದಾದಮೇಲೆ ಸೌತ್ ಆಫ್ರಿಕಾ ತಂಡ 153 ಹೊಡಿತಾರೆ. ಟೀಮ್ ಇಂಡಿಯಾ ತಂಡ ಕೇವಲ 93 ರನ್ಸ್ಗೆ ಆಲ್ ಔಟ್ ಆದರು. ಇದು ಟೀಮ್ ಇಂಡಿಯಾ ತಂಡಕ್ಕೆ ಬೇಜಾರಾಗಿರೋ ಸುದ್ದಿ ಅಂತ ಹೇಳ್ಬೋದು. ಬ್ಯಾಟರ್ಸ್ಗಳು ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಈ ಒಂದು ಟೆಸ್ಟ್ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ದು ತೆಂಬಾ ಬವುಮಾ ಅವರು 55 ರನ್ಸ್ನ ಹೊಡಿತಾರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಬೂಮ್ರಾ 5 ವಿಕೆಟ್ನ ಫಸ್ಟ್ ಇನ್ನಿಂಗ್ಸಲ್ಲಿ ತೆಗೆದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ 4 ವಿಕೆಟ್ನ ತೆಗಿತಾರೆ. ಟೀಮ್ ಇಂಡಿಯಾ ತಂಡ ಚೇಸ್ ಮಾಡೋದಕ್ಕೆ ಆಗಿಲ್ಲ, ಸೋತೋಗ್ತಾರೆ ಗುರು. ಸೌತ್ ಆಫ್ರಿಕಾ ತಂಡ 30 ರನ್ಗಳಿಂದ ಗೆಲ್ತಾರೆ. ಟೀಮ್ ಇಂಡಿಯಾ ತಂಡಕ್ಕೆ ಹೀನಾಯ ಸೋಲು. ಕೈಯಲ್ಲಿ ಇದ್ದಿದ್ದ ಮ್ಯಾಚ್ನ ಸೋತೋಗ್ತಾರೆ ಟೀಮ್ ಇಂಡಿಯಾ ತಂಡ. ಈಸಿಯಾಗಿ ಹೊಡಿಬೋದು ಗುರು. ಒಬ್ರು ನಿಂತ್ಕೊಂಡು ಒಂದು ಕಡೆ ಆಡ್ಬಿಟ್ಟಿದ್ರೆ ಚೆನ್ನಾಗಿರೋದು. ಆದರೆ ಕೋಲ್ಕತ್ತಾ ಪಿಚ್ಚಲ್ಲಿ ಯಾರೂ ಕೂಡ ಕರೆಕ್ಟಾಗಿ ಆಡೋದಕ್ಕೆ ಆಗಿಲ್ಲ. ಸಖತ್ ಬೇಜಾರಾಗುತ್ತೆ as a Team India player ಆಗಿ. ಟೀಮ್ ಇಂಡಿಯಾ ಕ್ಯಾಪ್ಟನ್ಸ್ಗಳು ಏನೇನಂದ್ರು, ಈ ಸೋಲಿಗೆ ಯಾರು ಕಾರಣ ಅಂತ ಹೇಳೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರ ಅಪ್ಡೇಟ್ಗೆ ನಮ್ಮನ್ನ ಕೂಡ ಫಾಲೋ ಮಾಡಿ.